ಬೆಳಗಾವಿಯ bims ಆಸ್ಪತ್ರೆಯಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಬಾಣಂತಿ ಮೃತಪಟ್ಟಿರುವ ಘಟನೆ ಮಂಗಳವಾರ ಬೆಳಗಿನ ಜಾವ ಸಂಭವಿಸಿದೆ. ಬೆಳಗಾವಿ ತಾಲೂಕಿನ ನೆಲಜಿ ಗ್ರಾಮದ ಬಾಣಂತಿ ಅಂಜಲಿ ಪಾಟೀಲ್ ಮೂವತ್ತೊಂದು ವರ್ಷದ ಈಕೆ ಮೃತಪಟ್ಟರು. ಹೆಣ್ಣು ಮಗು ಆರೋಗ್ಯವಾಗಿದ್ದು ಮಹಿಳೆ ಮೃತಪಟ್ಟಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ನಾರ್ಮಲ್ ಹೆರಿಗೆ ಆಗುತ್ತದೆ ಎಂದು ವೈದ್ಯರು ಮೊದಲು ಹೇಳಿದ್ರು, ಆಮೇಲೆ ಸಿಸೇರಿಯನ್ ಮಾಡಿದ್ದಾರೆ. ಸರಿಯಾದ ಸಮಯಕ್ಕೆ ವೈದ್ಯರು ಚಿಕಿತ್ಸೆ ನೀಡಿಲ್ಲ, ಹಾಗಾಗಿ ಅಂಜಲಿ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಕುಟುಂಬಸ್ಥರು ದೂರಿದ್ದಾರೆ. ಆಸ್ಪತ್ರೆಯ ಮುಂದೆ ಮೃತ ಅಂಜಲಿ ಕುಟುಂಬಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿ ವೈದ್ಯರ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದ್ರು. ಬಳಿಕ ಶವಾಗಾರದ ಮುಂದೆ ಕುಟುಂಬಸ್ಥರು ಪ್ರತಿಭಟನೆ ಮಾಡಿದ್ರು. bims ಹೆರಿಗೆ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ವಸಂತ್ ಕಬ್ಬೂರ್ ಮಾತನಾಡಿ, ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ಅಂಜಲಿ ಪಾಟೀಲ್ ಒಪಿಡಿಗೆ ಬಂದಿದ್ದರು. ಜನವರಿ ಇಪ್ಪತ್ತೆರಡಕ್ಕೆ ಅಂಜಲಿ ಅವರಿಗೆ ಹೆರಿಗೆ ದಿನಾಂಕ ನೀಡಲಾಗಿತ್ತು. ಒಪಿಡಿಯಲ್ಲಿ ಪರಿಶೀಲನೆ ನಡೆಸಿದಾಗ ಮಗುವಿನ ಹಾರ್ಟ್ ಬೀಟ್ ಕಡಿಮೆಯಾಗಿತ್ತು. ಆ ಕಾರಣಕ್ಕೆ ಸಿಸೇರಿಯನ್ ಮೂಲಕ ರಾತ್ರಿ ಹನ್ನೊಂದು ಐದಕ್ಕೆ ಹೆರಿಗೆ ಮಾಡಲಾಗಿದೆ. ಬೆಳಗ್ಗೆ ಐದಕ್ಕೆ ಅಂಜಲಿ ಮೃತಪಟ್ಟಿದ್ದಾರೆ. ಅವರಿಗೆ ರಕ್ತ ಹೆಪ್ಪುಗಟ್ಟಿ ಹಾಗೂ ಉಸಿರಾಟದ ಸಮಸ್ಯೆ ಕಾಣಿಸಿಕೊಂಡಿದೆ. ಅಂಜಲಿ ಸಾವಿಗೆ ಆಮ್ನಿಯೋಟಿಕ್ ಫ್ಲೂಯಿಡ್ ಎಂಬೋಲಿಸ್ ಕಾರಣ ಎಂದು ಗೊತ್ತಾಗಿದೆ. ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. ವರದಿ ಬಂದ ನಂತರ ನಿಖರ ಕಾರಣ ತಿಳಿಯಲಿದೆ ಎಂದರು. bims ನಿರ್ದೇಶಕ ಡಾಕ್ಟರ್ ಅಶೋಕ್ ಕುಮಾರ್ ಶೆಟ್ಟಿ ಮಾತನಾಡಿ, ಇದರಲ್ಲಿ ವೈದ್ಯರ ನಿರ್ಲಕ್ಷ್ಯ ಕಂಡುಬಂದಿಲ್ಲ. ಪ್ರತಿ ವರ್ಷ ಸುಮಾರು ಹತ್ತು ಸಾವಿರ ಹೆರಿಗೆ ಆಗುತ್ತವೆ. ಅದರಲ್ಲಿ ಆರು ಸಾವಿರ ಹೈ ರಿಸ್ಕ್ ಸಿಸೇರಿಯನ್ ಆಗುತ್ತದೆ. ತಾಲೂಕು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ದಾಖಲಾದ ಗರ್ಭಿಣಿಯರು ಕೊನೆ ಗಳಿಗೆಯಲ್ಲಿ ಗಂಭೀರ ಸ್ಥಿತಿಯಲ್ಲಿ ನಮ್ಮಲ್ಲಿಗೆ ಬರುತ್ತಾರೆ. ಹಾಗಾಗಿ ಹಿರಿಯ ವೈದ್ಯರು ಆ ಬಾಣಂತಿಯ ಜೀವ ಉಳಿಸಲು ಸಾಕಷ್ಟು ಪ್ರಯತ್ನಿಸಿದ್ದಾರೆ, ಆದರೆ ಅದು ಸಫಲವಾಗಿಲ್ಲ. ಇನ್ನು ಹಿಂದಿನ ವರ್ಷಗಳಿಗೆ ಹೋಲಿಸಿದರೆ ಈ ವರ್ಷ ಕಡಿಮೆ ಸಾವಿನ ಪ್ರಕರಣಗಳಿವೆ ಎಂದು ತಿಳಿಸಿದರು.
ಅಂಜಲಿ ಪಾಟೀಲ್ ಅಂತೇಳಿ thirty two years old, primigravida with forty weeks ಆಗಿದೆ. ಆಗಿರುವ ಪ್ರೆಗ್ನೆಂಟ್ ವುಮನ್ ನಮ್ಮಲ್ಲಿ ಬಂದು ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆಗಿ ನಾವೆಲ್ಲ ನಮ್ಮ ಡಾಕ್ಟ್ರು, ಗೈನೆಕ್ ಅಸೋಸಿಯೇಟ್ ಪ್ರೊಫೆಸರ್ ಅವರು ಎಕ್ಸಾಮಿನೇಷನ್ ಮಾಡಿ ನೋಡಿದಾಗ ಸ್ವಲ್ಪ ಹೈ, ಅದು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತೇಳಿ ಎಲ್ಲ ನೋಡಿ, ಮತ್ತೆ ಅವ್ರು ಇಮಿಡಿಯೇಟ್ಲಿ ಅದಕ್ಕೆ ಸಿಸರಿಯನ್ ಸೆಕ್ಷನ್ ಜರೂರತ್ತಿರುವುದರಿಂದ ಇಮಿಡಿಯೇಟ್ಲಿ ಸಿಸರಿಯನ್ ಸೆಕ್ಷನ್ ಮಾಡಲಿಕ್ಕೆ ಓ ಟಿಗೆ ಕಳಿಸ್ತಾರೆ. ಓ ಟಿ ಮಾಡುವಾಗ ಆ, ಈಗ ಓ ಟಿಯಲ್ಲಿ ಕರ್ಕೊಂಡು ಹೋದಾಗ ಸಡನ್ ಅವರಿಗೆ ಪಿಡ್ಸ್ ಬರ್ತದೆ. ಪಿಡ್ಸ್ ಬಂದ ಓ ಟಿ ಮಾಡಿದಾಗ ಸ್ವಲ್ಪ ಹೈ ಅವರಿಗೆ ಪೂರಾ ಬಿ ಪಿ ಡೌನ್ ಆಗ್ತದೆ. ಬಿ ಪಿ ಡೌನ್ ಆಗ್ತದೆ ಮತ್ತು ಸ್ವಲ್ಪ ಆ, ಅಲ್ಲಿ ಅವರಿಗೆ ಈಗ ಅಮ್ನಿಯೋಟಿಕ್ ಫ್ಲೂಯಿಡ್ ಅಲ್ಲೆಲ್ಲ ಓಪನ್ ಮಾಡಿದಾಗ ಸ್ವಲ್ಪ ಸ್ಮೆಲ್ ಬರ್ತದೆ, ಅಂದ್ರೆ ಇನ್ಫೆಕ್ಷನ್ ಆಗಿರ್ಬೋದು ಅಂತೇಳಿ, ಮತ್ತೆ ಅಮ್ನಿಯೋಟಿಕ್ ಫ್ಲೂಯಿಡ್ ಎಂಬೋಲಿಸಮ್ ಆಗಿರ್ಬೋದು ಅಂತೇಳಿ ಸಸ್ಪೆಕ್ಟ್ ಮಾಡ್ತಿದ್ದಾರೆ. ಮಾಡಿ ಅವರು ಅದನ್ನ ಪೇಷಂಟನ್ನೇ ರಿವ್ಯೂ ಮಾಡಲಿಕ್ಕೆ ಭಾಳ ಟ್ರೈ ಮಾಡಿ ಮಾಡ್ತಾರೆ. ಮಾಡಿ ಎಲ್ಲ ಇದು ಮಾಡ್ತಾರೆ. ಮಾಡಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಡೆತ್ ಆಗ್ತದೆ.
ಬೆಳಗಾವಿ ತಾಲೂಕಿನ ನಿಲಜಿ ಗ್ರಾಮದಿಂದ ಬಂದಿದ್ದೇವೆ ರೀ. ನಮ್ಮ ನಿಂಗಾನಿ ಪಾಟೀಲ್ ಅಂತ ಅವರು ಮಿಸಸ್ ನಿನ್ನೆ ಅವ್ರು ಇಪ್ಪತ್ತೈದು ತಾರೀಕು ಡೇಟ್ ಕೊಟ್ರಿ ಸರ್. ಇಪ್ಪತ್ತೈದು ತಾರೀಕು ಡೇಟ್ ಕೊಟ್ಟು ಇಪ್ಪತ್ತೈದು ತಾರೀಕು ಡೇಟ್ ಕೊಟ್ಟು ಆ, ಇನ್ನೂ ಏನು ಪೇನ್ ಕಿ ಏನಾಗ್ತಾ ಇಲ್ಲ. ಸೊ ಇಲ್ಲಿ ತೋರ್ಸಾಕ್ ಬಂದಿದ್ದೀವಿ ಇದೆ ಅಂತ ಹನ್ನೆರಡು ಗಂಟೆ ಬಂದಾರ ಸರ್ ಇವರು. ಮಾರ್ನಿಂಗ್ ಹನ್ನೆರಡು ಗಂಟೆ ಬಂದಾರ್ರಿ. ಹನ್ನೆರಡು ಗಂಟೆ ಬಂದು ಅಲ್ಲಿ ಅವ್ರು ಹೇಳ್ತಾರೆ, ಇಲ್ಲಿ ನಿಮ್ಗೆ ಪೇನ್ ನಿಮ್ಗೆ ಇಪ್ಪತ್ತೈದು ತಾರೀಕು ಡೇಟ್ ಕೊಟ್ಟಿತ್ತು, ಆದ್ರೆ ಈ ಪೇನ್ ಕಿಲ್ಲರ್ ಆಗಿಲ್ಲ ಅಂದ್ರೆ ಅದು, ರಕ್ತ ತಪಾಸಣೆ ಮಾ- ಮಾ- ಮಾಡೋನು ಮತ್ತು ನೀವು ಅಡ್ಮಿಟ್ ಆಗ್ರಿ ಅಂತಂದ್ರು. ಸೊ ಇವ್ರು ಏನ್ ಮಾಡಿದಾರೆ, ಅಡ್ಮಿಟ್ ಆಗಿದಾರು ಮತ್ತು ರಕ್ತ ಚೆಕ್ ಮಾಡಕ್ಕೂ ಹೋಗಿದಾರು. ಮೂರು ಮೂರು ಟೈಪ್ ನಮ್ಗೆ ಗೊತ್ತಿಲ್ಲ. ಸೊ ಮೂರು ಟೈಪ್ ಅವ್ರ ರಕ್ತ ತಪಾಸಣೆ ಮಾಡಕ್ ಹೇಳಿದಾರು. ಮತ್ತು ಮಾಡಿ ಅಲ್ಲಿ ಅವ್ರ ಪಾಪ ಮಾಡ್ ಮಾಡ್ಕೊಂತ ಗಪ್ಪ ಅದಾರ ಸರ್ ಅವ್ರು. ನೆಕ್ಸ್ಟ್ ಆಮೇಲೆ ಏನಾಯ್ತು, ಇವ್ರು ಏನ್ ಮಾಡಿದ್ರು, ದಿವಸ ಎಲ್ಲ ಅಲ್ಲೇ ಅಲ್ಲೇ ಅದಾರ, ಹಾಸ್ಪಿಟಲ್ ಅದಾರ, ಅಡ್ಮಿಟ್ ಅದಾರ. ಅಡ್ಮಿಟ್ ಆಗಂದ್ರು ಅಡ್ಮಿಟ್ ಅನ್ನೋ ಆಗಿದಾರ ಅವ್ರು. ಮತ್ತೆ ಇವ್ರು ವೈಟ್ ಪೇಪರ್ ಅವ್ರು ಸಿಗ್ನೇಚರ್ ಮಾಡ್ಕೋತಾರ ಎಲ್ಲ. ಅಂದ್ರೆ ಏನ್ರ ಆದ್ರೆ ಇವ್ರಿಗೆ ಸಿಗಬಾರ್ದ, ಈ ತರ ಅವ್ರದ ಪ್ಲಾನಿಂಗ್ ಇರ್ತೈತಿ. ಸೊ ಅದಕ್ಕ ನಾ ಅವ್ರು ಏನ್ ಮಾಡ್ತಾರೆ, ಆಮೇಲೆ ಪ್ಲಾ ಸಿಗ್ನೇಚರ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಇವ್ರು ಏನ್ ಮಾಡ್ತಾರೆ, ಇವ್ ಇನ್ನೂ ನಾನು ನೈಟ್ ಆದ್ರೆ ಇನ್ನೂ ಆಗಿಲ್ಲ ಅಂತ ಅವರು ಮಿಸ್ಟರ್ ಅಂದ್ರೆ ಆ, ಆ, ಗಂಡ, ಆ ಹುಡುಗಿ ಗಂಡ, ಆ ಹುಡುಗಿ ಗಂಡ ಹೋಗ್ತಾನ್ರಿ. ಆಮೇಲೆ ಆ, ಹೋಗಿ ಮನಿ ಊಟ ಮಾಡಿ ಬರೋ ಟೈಮ್ಗೆ ಹತ್ತುವರೆಗೆ ಅವ್ರಿಗೆ ಫೋನ್ ಬರ್ತೈತೆ ಸರ್. ಫೋನ್ ಬಂದು ಆಮೇಲೆ ಇಲ್ಲ ನಿಮ್ಮದು ಒಂದು ಸ್ವಲ್ಪ ಕ್ರಿಟಿಕಲ್ ಆಗೈತಿ, ಸೊ ಬರ್ರಿ ನೀವು ಭೇಟ್ ಆಗಿ ಅಂತ. ಭೇಟ್ ಆಗುತ್ತೆ ಅಂತಂತಂದ್ರೆ ಅವ್ರು ಹೋಗ್ತಾರೋ, ಅಲ್ಲಿ ಹೋಗಿ ಆಮೇಲೆ I C U ಹಾಕಿದ್ದೀರ ಅಂತಂತಾರೆ. I C you ಹಾಕಿ ನೋಡ್ರಿ, ಅಲ್ಲಿ ಟುಕ್ ಟುಕ್ ಜೀವ ಅಂದ್ರೆ ಆಲ್ಮೋಸ್ಟ್ ಹತ್ತುವರೆಗೆ ಡೆತ್ ಆಗಿತ್ತು ಅದು. ಹತ್ತುವರೆ ಡೆತ್ ಆದ್ರೆ ಇವ್ರು ಏನೋ ಟುಕ್ ಟುಕ್ ಜೀವ ಐತಿ, ಈಗ ಹಾರ್ಟ್ ಪ್ರಾಬ್ಲಮ್ ಆಗೈತಿ ಹಿಂಗೆ ಅಂತ ಅಂದ್ ಬಿ ಪಿ ಲೋ ಹಿಂಗೆಲ್ಲ ಹೇಳ್ತಾರೆ.
ಈಗ
ಬ್ಯಾರೆ ಕಡೆ ತಗೊಂಡ್ ಹೋಗ್ತೇವೆ ಅಂತಂದ್ರೂ ಬ್ಯಾಡ ಅಂತಾರೆ ಸರ್. ಇದೇ ನಮಗೆ ಅನ್ಯಾಯ ಅನ್ಯಾಯ ಆಗೈತೆ, ನಮ್ಗೆ ಅನ್ಯಾಯ ಇದ್ರ ನ್ಯಾಯ ಸಿಗ್ಬೇಕಂತ ನಮಗೆ ಇದನ್ ಬೇಕು.